ಶಾಲಾ ಕಾಲೇಜು ಮಕ್ಕಳು, ಕೈಗಾರಿಕಾ CORPORATE ವಲಯದ ಕಾರ್ಮಿಕರು, ವಿವಿಧ ಆಸ್ಪತ್ರೆಗಳು ಸೇರಿದಂತೆ ಮತ್ತಿತರ ಭದ್ರತಾ ಸಿಬ್ಬಂದಿಯವರು ದಿನದ ಹತ್ತಾರು ಗಂಟೆಗಳ ಕಾಲ ಮೈಮೇಲೆ ಧರಿಸುವ UNIFORMS ಉತ್ತಮ ಗುಣಮಟ್ಟದಿಂದ ಕೂಡಿರಬೇಕು ಮತ್ತು ನಾವು ಧರಿಸುವಂಥ ಸಮವಸ್ತ್ರಗಳು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರಬಾರದು. ಹೀಗಂತ ಯೂನಿಫಾರ್ಮ್ಗಳ ಬಗ್ಗೆಯೇ ಜಾಗೃತಿ ಮೂಡಿಸುವಂಥ EXHIBITION ಒಂದು ಸಿಲಿಕಾನ್ ಸಿಟಿಯಲ್ಲಿ ಎಲ್ಲರ ಗಮನ ಸೆಳೆಯುವಂತಿದೆ. SOLLAPUR ಗಾರ್ಮೆಂಟ್ ASSOCIATION ವತಿಯಿಂದ ಇಲ್ಲಿನ ಅರಮನೆ ಮೈದಾನದ ಶೃಂಗಾರ್ ಆವರಣದಲ್ಲಿ ಏರ್ಪಡಿಸಲಾಗಿರುವ 3 ದಿನಗಳ ಈ ಮಹಾ EXHIBITION ನಿನ್ನೆ ಆರಂಭಗೊಂಡಿದ್ದು, ಇದರ ಮುಖ್ಯ ಉದ್ದೇಶವೇನೆಂದು ವಿವರಿಸುತ್ತಾರೆ ಎಕ್ಸಿಬಿಷನ್ನಲ್ಲಿ ಪಾಲ್ಗೊಂಡ ಗಾರ್ಮೆಂಟ್ಸ್ನ ಮಾಲೀಕರು.
The motto is like in Solapur we have many micro small industries. The companies in small scale, they are like micro industries. What our main motto is to promote their marketing of their product, and the thing is to gather the everyone over here is the main motto is for marketing only of our city and their product.
काफ़ी कस्टमर विजिट करने हर स्टॉल पे आ रहे हैं। अभी तक एक 800 लोगों का विजिट यहाँ पे हुआ है और फुल रिस्पांस फुल बहुत बढ़िया है।
ಹೌದು, ಸಮವಸ್ತ್ರಗಳ ವಿಷಯವನ್ನ ಬಹುತೇಕ ಎಲ್ಲರೂ ಹಗುರವಾಗಿಯೇ ತೆಗೆದುಕೊಳ್ಳುವುದುಂಟು. ಆದರೆ ಇದು ಸರಿಯಲ್ಲ ಎನ್ನುತ್ತಾರೆ ಇವರು.
ಆ್ಯಕ್ಚುಲಿ ಎಲ್ಲರದು ಒಂದು ಮೆಂಟಲಿಟಿ ಯೂನಿಫಾರ್ಮ್ ಬಗ್ಗೆ ಸ್ವಲ್ಪ ಲೈಟಾಗಿ ತಗೋತಾರೆ. ಬಟ್ ಯೂನಿಫಾರ್ಮ್ ಒಂದು ಯಾವುದೇ ಒಂದು ಸೆಕ್ಟರಲ್ಲಿ, SCHOOL ಇರಲಿ ಅಥವಾ ವರ್ಕ್ ವೇರ್ ಇರಲಿ, maximum time 8 to 10 hours wear ಮಾಡೋದು. ಅದನ್ನು ಯಾವ ಥರ ಕ್ವಾಲಿಟಿ ಬೇಕು, ಯಾವ ಥರ ಒಳ್ಳೇದು ಬೇಕು, ಅದನ್ನು ನಾವು ಇದರಲ್ಲಿ ಅವೇರ್ನೆಸ್ ಕೊಟ್ಟು ಆ ಪ್ರಕಾರ ಕ್ವಾಲಿಟಿ UNIFORMS ನಾವು ಪ್ರೊವೈಡ್ ಮಾಡ್ತೀವಿ.
ಶಾಲಾ ಕಾಲೇಜುಗಳ ಮಕ್ಕಳೇ ಆಗಲಿ ಅಥವಾ ಬೇರಾವುದೇ ಕಂಪನಿಗಳ ಸಿಬ್ಬಂದಿಯೇ ಆಗಿರಲಿ, ಧರಿಸುವ ಯೂನಿಫಾರ್ಮ್ನಿಂದ ಆತ್ಮವಿಶ್ವಾಸ ಮತ್ತಷ್ಟು ವೃದ್ಧಿಯಾಗಬೇಕು. ಈ ನಿಟ್ಟಿನಲ್ಲಿ SOLLAPUR ಗಾರ್ಮೆಂಟ್ಸ್ ASSOCIATION ಮೊದಲಿನಿಂದಲೂ ಕಾರ್ಯಪ್ರವೃತ್ತವಾಗಿದೆ ಎನ್ನುತ್ತಾರೆ ಅಸೋಸಿಯೇಷನ್ನ ಮಾಲೀಕರು ಮತ್ತು ನಿರ್ದೇಶಕರು.
और ये बहुत बड़ा अच्छा प्लेटफॉर्म है हमारे लिए। अभी आठवां FAIR है, पहले FAIR से हम इसमें ज्वाइन होते आ रहे हैं और आठवें FAIR में भी ज्वाइन है हम, कंटिन्यू आठवें FAIR तक हम ज्वाइनिंग है SGMA से और काफ़ी अच्छा रिस्पांस, हर साल हमको रिस्पांस बढ़ता ही जाता है।
It is a complete display. ನಮ್ಮ ಎಲ್ಲ ಥರ ಯೂನಿಫಾರ್ಮ್, ನಿಟ್ಸಿಂದ ಹಿಡಿದು uniform, pant, shirt, T shirt, ಸಾಕ್ಸಿಂದ ಹಿಡಿದು everything related to school, colleges and institutional ಕಾರ್ಪೊರೇಟ್ಸ್ನಲ್ಲಿ ನಡೀತಾ ಇರೋದು. ಇದು ಒಂದು ದೊಡ್ಡ ಸಮ್ಮೇಳನ ಥರ.
मैं कस्टमर को यही कहता हूँ कि जैसे बिजनेस है, बिजनेस में आपको अपडेट रहना पड़ेगा और अपडेट होने के लिए ऐसे अगर आपको कोई संधि मिले EXHIBITION की।
आता फर्स्ट टाईम असं झालं आहे की या एक्झिबिशनचं एक महत्त्व म्हणजे आपले सोलापूरचे जवळजवळ 80% व्यापारी या फेअरमध्ये भाग घेतलेले आहेत आणि थोडे बहुत बाहेरचे आहेत, मुंबईचे थोडे आहेत, कर्नाटकवरून थोडे आले आहेत, आंध्र प्रदेश आणि दिल्लीचे थोडे व्यापारी आहेत. तर ह्यावेळी म्हणजे स्टॉल आपला जो EXHIBITION आहे फक्त गारमेंटवाल्यांनीच पूर्ण झालं.
ಇನ್ನು ನಿನ್ನೆ ಮಹಾರಾಷ್ಟ್ರ ರಾಜ್ಯಪಾಲ ರಾಧಾಕೃಷ್ಣ ಅವರಿಂದ ಉದ್ಘಾಟನೆಗೊಂಡ ಸಮವಸ್ತ್ರಗಳ ಈ ಮಹಾಮೇಳಕ್ಕೆ ಮೊದಲ ದಿನವೇ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ ಕೂಡ. ಈ ಬಗ್ಗೆ Samyukta Karnataka ಡಿಜಿಟಲ್ ಮೀಡಿಯಾದೊಂದಿಗೆ ಇವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು ಹೀಗೆ.
UNIFORMS ಯಾರ್ಯಾರಿಗೆ ಮ್ಯಾನುಫ್ಯಾಕ್ಚರ್ಸು, ಡಿಸ್ಟ್ರಿಬ್ಯೂಟರ್ಸು, ಸೊ ರೀಟೈಲಿಂಗ್ ಮಾಡೋರು ಅವರೆಲ್ಲ ಬರ್ತಾ ಇದ್ದಾರೆ ಸರ್. ರೆಗ್ಯುಲರ್ಸು ಬರ್ತಾ ಇದ್ದಾರೆ sir.
Our brand is too good, so we are just waiting for the customer inquiries, and we sell t-shirts, everything, sir. We all are manufacturers and it's everything in a dealer price.
ಎಲ್ಲ ರೀತಿ ಸ್ಕೂಲ್ಸು ಮತ್ತು CORPORATE UNIFORMS ಮಾಡ್ತೀವಿ. T shirt manufacturer basically, and ಒಳ್ಳೆ ಕ್ವಾಲಿಟಿ ಮತ್ತು ಡ್ಯೂರೇಬಿಲಿಟಿಗೆ ಹೆಸರುವಾಸಿ ಇದೆ. ಸುಮಾರು 15ರಿಂದ 16 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಇದರಲ್ಲೇ ನಮಗೆ.
ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಸೇರಿದಂತೆ ಎಲ್ಲ ವಯೋಮಾನದವರಿಗೂ ಬೇಕಾದಂಥ ಯೂನಿಫಾರ್ಮ್ಗಳನ್ನು ತಯಾರಿಸಿಕೊಡುವ ಹೊಣೆ ಹೊತ್ತಿರುವ ಇವರು ಇಲ್ಲಿ ಆರ್ಡರ್ ತೆಗೆದುಕೊಳ್ಳುತ್ತಾರಷ್ಟೇ, ಅಂದರೆ ಇಲ್ಲಿ ಮಾರಾಟವಿಲ್ಲವೆಂದೇ ಅರ್ಥ. ಇನ್ನು ಪ್ಯಾಂಟು, ಶರ್ಟು, ಸ್ಕರ್ಟ್ಸ್ ಸೇರಿದಂತೆ ಶೂ, ಟೈಗಳು ದೊರೆಯುತ್ತವೆ. ಹಾಗಾದರೆ ತಡವೇಕೆ? ನಿಮಗೂ ನಿಮ್ಮ ಕಂಪನಿಯ ಸಿಬ್ಬಂದಿಗೂ ಬಲ್ಕ್ನಲ್ಲಿ ಉತ್ತಮ ಗುಣಮಟ್ಟದ ಯೂನಿಫಾರ್ಮ್ಗಳು ಬೇಕು ಅಂತಾದರೆ ಈ ಕೂಡಲೇ ಅರಮನೆ ಮೈದಾನದಲ್ಲಿರುವ ಸಮವಸ್ತ್ರ ಮೇಳಕ್ಕೆ ಈಗಲೇ ಭೇಟಿ ನೀಡಬಹುದು. Channaveera Sagarnal, Samyukta Karnataka digital media, Bengaluru.